ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕರ್ನಾಟಕಕ್ಕೆ ಮಹಾಮಾರಿ ಕೊರೋನಾ ಆಗಮನ, ಸರ್ಕಾರದ ಕ್ರಮ, ಸಾರ್ವಜನಿಕರ ಮುಂಜಾಗ್ರತೆ ಕ್ರಮಗಳ ಬಗ್ಗೆ ಧೈರ್ಯ ತುಂಬಿದ ತುಮಕೂರು ಜಿಲ್ಲಾ ಶಸ್ತ್ರತಜ್ಞ ಅಸ್ಗರ್ ಬೇಗ್. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ನಾನು doctor Asghar Baig C I, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ನಮ್ಮ Target Truth ಮಾಧ್ಯಮದಿಂದ ಒಂದು ಆ, ವಿಷಯ ತಿಳಿಸಕ್ಕೆ ಆ, ಇಷ್ಟಪಡ್ತೀನಿ. ಏನಂದ್ರೆ, ಇವಾಗ ಎಲ್ಲ ಕಡೆ ಕೋವಿಡ್ ಪಾಸಿಟಿವ್ ಅಂತ ಎಲ್ಲ ಕಡೆ ಮೀಡಿಯಾದಲ್ಲಿ ಪ್ರಸ್ತಾಪ ಆಗಿದೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ಒಂದೇ ಒಂದು ಪಾಸಿಟಿವ್ ಬಂದಿತ್ತು. ಅದು ಚೆನ್ನಾಗಿದೆ, ಅದು ಏನು ತೊಂದರೆ ಇಲ್ಲ. ಸೊ ಈ ಒಂದು ಕೋವಿಡ್ ಅಂದ ತಕ್ಷಣ ಜನ ಭಯಭೀತರಾಗಿ ಮತ್ತೆ ಆತಂಕದಲ್ಲಿ ಇರೋದು ಸರಿಯಲ್ಲ. ಯಾಕೆಂದ್ರೆ ಇದು ಒಂದು ಮಾರಣಾಂತಿಕ ರೋಗ ಇಲ್ಲ ಇವಾಗ. ಯಾಕಂದ್ರೆ ಮುಂಚೆ ಎಲ್ಲ ವಿರುಲೆನ್ಸ್ ಜಾಸ್ತಿ ಇತ್ತು, ಅದು ಶಕ್ತಿಶಾಲಿ ಇತ್ತು. ಈಗ ತನ್ನ ಶಕ್ತಿಯನ್ನು ಕಳೆದುಕೊಂಡು ಅದು ಮಾಮೂಲಿ ಕಾಯಿಲೆ ತರ ಆಗಿದೆ. ಸೊ ನಮ್ಮಲ್ಲಿ ನೋ ರೋಗ ನಿರೋಧಕ ಶಕ್ತಿಯನ್ನು ನಮ್ಮಲ್ಲಿ ಚೆನ್ನಾಗಾಗಿದೆ. ಆದುದರಿಂದ ಆ ವೈರಾಣು ಶಕ್ತಿ ಕಳೆದುಕೊಂಡು ಆ, ನಿಶಕ್ತಿಯಾಗಿದೆ. ಸೊ ಇವಾಗ ಏನಾದ್ರೂ ಕೊರೋನಾ ಬಂದ್ರೂ ಗಾಬರಿ ಆಗೋದು ಅವಶ್ಯಕತೆ ಇಲ್ಲ. ಏನಾದ್ರೂ ಕೊರೋನಾ ಪಾಸಿಟಿವ್, ಕೊರೋನಾ ತರ ಲಕ್ಷಣಗಳಿದ್ರೆ ತಕ್ಷಣ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಅಥವಾ ದವಾಖಾನೆಗೆ ಹೋಗಿ, ಜಿಲ್ಲಾ ಸ- ಜಿಲ್ಲಾ ಆಸ್ಪತ್ರೆ ಆಗ್ಲಿ, ತಾಲೂಕು ಆಸ್ಪತ್ರೆ ಆಗ್ಲಿ, ಒಂದು ಸಿ ಎಚ್ ಸಿ ಆಗ್ಲಿ, ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗ್ಲಿ ಭೇಟಿ ಕೊಟ್ಟು ಅಲ್ಲಿ ಲಕ್ಷಣಗಳಿದ್ರೆ, ಲಕ್ಷಣಗಳು ಏನಾದ್ರು ಕಂಡು ಬಂದ್ರೆ ಅಲ್ಲಿ ವೈದ್ಯಾಧಿಕಾರಿಗಳು ಪರೀಕ್ಷಿಸಿ ಒಂದು ಮಾ- ಒಂದು ಸ್ವಾಬ್ ಅನ್ನು ಕಲೆಕ್ಟ್ ಮಾಡಿ ಅದು ನಾವು ಪರಿಶೀಲಿಸಿ ಕೋವಿಡ್ ಇದೆ ಇಲ್ಲ ಅಂತ ದೃಢಪಡಿಸ್ಕೊಂಡು ಅದಕ್ಕೆ ತಕ್ಕ ಚಿಕಿತ್ಸೆ ಕೊಡ್ತೀವಿ. ಈಗ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು ಒಂದು ಸಪರೇಟ್ ಆಗಿ ಒಂದು ಕೋವಿಡ್ ಕೋವಿಡ್ ಒಂದು ವಾರ್ಡ್ ಅಂತ ಮಾಡಿದೀವಿ. Plus Covid I C U ward ಅಂತ ಮಾಡಿದೀವಿ. ಪ್ಲಸ್ ಅದಕ್ಕೆ ತಕ್ಕ ಔಷಧಿ ಎಲ್ಲ ಇದೆ. ಕೋವಿಡ್ ಕಾಯಿಲೆಗೆ ಏನೇನ್ ಬೇಕು ಔಷಧಿಗಳು ಎಲ್ಲ ಲಭ್ಯವಿದೆ. ಮತ್ ಮತ್ತೆ ಕಲೆಕ್ಷನ್ ಮಾಡೋದು V T M V T M vials ಇದೆ. ಸೊ ಅದಕ್ಕೆ ಜನರು ಇದ್ರ ಬಗ್ಗೆ, ಕೋವಿಡ್ ಬಗ್ಗೆ ಭಯಭೀತರಾಗಬಾರ್ದು. ಸೊ ಆತಂಕ ಪಡಬಾರ್ದು. ಸೊ ಎಲ್ಲರೂ ಧೈರ್ಯದಿಂದ ಇರಿ. ಬಟ್ ಏನಾದ್ರೂ ಲಕ್ಷಣಗಳು ಬಂದ್ರೆ, ಶೀತ, ನೆಗಡಿ, ಜ್ವರ ಆದ್ರೆ ಮಾಸ್ಕ್ ಹಾಕೊಂಡು ಸ್ಯಾನಿಟೈಸ್ ಯೂಸ್ ಮಾಡ್ಕೊಂಡು ತಮ್ಮ ದಿನನಿತ್ಯ ಕೆಲಸವನ್ನು ಮಾಡ್ಕೋಬಹುದು. ಇದರಲ್ಲಿ ಭಯಭೀತರಾಗಿ ಮತ್ತೆ ಅಲ್ಲಿ ಬಿ ಪಿ ಜಾಸ್ತಿ ಮಾಡ್ಕೊಂಡು ತೊಂದರೆ ಸಿಕ್ಕಾಕೊಡೋದು ಬೇಡ. ಸೊ ಇದು ಮಾರಣಾಂತಿಕ ರೋಗ ಇಲ್ಲ ಇವಾಗ. ಇದಕ್ಕೆ ವಿರುಲೆನ್ಸ್ ಕಡಿಮೆ ಆಗ್ಬಿಟ್ಟಿದೆ. ತಕ್ಷಣ ನಿಮ್ಗೆ ಆ ಲಕ್ಷಣ ಇದ್ರೆ, ಡೌಟ್ ಇದ್ರೆ ಸರ್ಕಾರಿ ಹಾಸ್ಪಿಟಲ್ ಬನ್ನಿ. ಅಲ್ಲಿ ನಿಮ್ಗೆ ತಕ್ಕ ಚಿಕಿತ್ಸೆ ಸಿಗುತ್ತೆ, ಮತ್ತೆ ನಿಮ್ಮ ಆರೋಗ್ಯ ಒಳ್ಳೇದಾಗುತ್ತೆ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.